ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟದ ಶಂಕರಪ್ಪನವ್ರು ಮಾಡ್ತಕ್ಕಂಥ ವಿಶೇಷವಾದಂಥ ನಮಸ್ಕಾರ. ಇವತ್ತು ಏನಪ್ಪ ವಿಶೇಷ ಅಂದರೆ, ನಮ್ಮ ನಡುಮಲೆ ಮಲೆ ಮಹದೇಶ್ವರನ ಬೆಟ್ಟದ ಮೇಲೆ ಆನೆ ತಲೆ ದಿಂಬ ಅನ್ನೋದನ್ನ ಆ ಬೆಟ್ಟದ ಮೇಲೆ ನಾವು ಕುಂತಿದ್ದೀವಿ ನೋಡಿ. ಈ ಕಡೆಗೆಲ್ಲ ನೋಡ್ಬೋದು ನೀವು, ಮಲೆ ಮಹದೇಶ್ವರನ ಬೆಟ್ಟ ನಡುಮಲೆ ಸನ್ನಿಧಿ ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಇದು ಮಹದೇಶ್ವರನ ಬೆಟ್ಟದ ನಮ್ಮ ಕೊಳ್ಳೇಗಾಲದಿಂದ ಬರಬೇಕಾದ್ರೆ ನಾವು ಮೊದಲು ಸಿಗೋದೇ ರಂಗಸಮೊಡ್ಡು, ತಾಳ್ಬೆಟ್ಟ. ತಾಳ್ಬೆಟ್ಟ ಆದಮೇಲೆ ಆನೆ ತಲೆ ದಿಂಬ ಅನ್ನೋದಕ್ಕೆ. ಈ ಆನೆ ತಲೆ ದಿಂಬ ಏನಕ್ಕಪ್ಪ ಹೆಸರು ಬಂತು ಅಂದರೆ, ನಮ್ಮ ಮಲೆ ಮಹದೇಶ್ವರರು ಎಲ್ಲಿಂದ ಬಂದರು ಅಂತ ನಮ್ಮ ಆಲ್ರೆಡಿ ಕರ್ನಾಟಕ ಜನತೆಗೆ ಗೊತ್ತು. ಇಲ್ಲಿ ಬಂದಾಗ, ಇಲ್ಲಿ ಬಂದು ಕುಂತ್ಕೊಂಡಾಗ ಅವ್ರಿಗೆ ಆನೆನ ತಲೆ ದಿಂಬು ಮಾಡಿ, ಆನೆನ ಆನೆನ ತಲೆ ದಿಂಬು ಮಾಡಿ ಅವರು ವಿಶ್ರಾಂತಿ ತಗೊಂಡ್ರಂತೆ. ವಿಶ್ರಾಂತಿ ತಗೊಂಡಿದ್ದಕ್ಕೆ ಇದಕ್ಕೆ ಆನೆ ತಲೆ ದಿಂಬ ಅನ್ನೋದೊಂದು ಹೆಸರು ಬಂತು. ಅದನ್ನು ಏನು ಎಲ್ಲಿಂದ ಬಂತು ಅಂದರೆ, ನಮ್ಮ ಶ್ರೀಕಂಠವ್ರು ಇವತ್ತು ಹಾಲು ಎಪ್ಪತ್ತೇಳು ಮಲೆ ಬಗ್ಗೆನೂ ಮಲೆಗಳ ಬಗ್ಗೆ ಹೇಳ್ಬಿಟ್ಟವ್ರೆ.
ಈ
ಎಲ್ಲಿಂದ ಎಷ್ಟೆಷ್ಟು ಬೆಟ್ಟ ಕಟ್ಕೊ ಬಂದ್ರು ಅಂತ ಮಲೆ ಮಲೆನೂ ತೋರಿಸ್ಬಿಟ್ಟಿದ್ದಾರೆ. ಅದರಿಂದ ನಮ್ಮ ಶ್ರೀಕಂಠ ಶ್ರವಣಸೂರರು ಶ್ರವಣಸೂರರ ರಾಕ್ಷಸನ್ನ ಸಂಭಾವಣ ಮಾಡಿ ಬರಬೇಕಾದ್ರೆ ಆವಾಗ ಶ್ರವಣಸೂರರು ಅವ್ರು ಹೇಳಿದ್ರಂತೆ ಮಹದೇಶ್ವರನಿಗೆ, ನೀವೆಲ್ಲೇ ಹೋದ್ರು ಕೂಡ ನನ್ನ ನೀವು ನೋಡ್ತೀರೋ ಹೋಗು ದರ್ಶನ ಆಯ್ತಾರೆ ಅಂದದಕ್ಕೆ.
ಶ್ರವಣಸೂರ ರಾಕ್ಷಸ ಗುರುಗಳೇ,
ಆವಾಗ ಮಲೆ ಮಹದೇಶ್ವರ ಅವರು ಏನು ಮಾಡಿದ್ರಂತೆ, ಇವರು ನನ್ನ ದರ್ಶನ ಆಗಬಾರ್ದು, ಈ ಶ್ರವಣಸೂರ ನನಗೆ ದರ್ಶನನೇ ಆಗಬಾರ್ದು, ಸಂಭಾರ ಮಾಡಿ ಬರಬೇಕಾದ್ರೆ ಅಂತ ಅವರು ಅಲ್ಲಿ ಒಂದೊಂದು ಬೆಟ್ಟಕ್ಕೂ ಒಂದೊಂದು ಹೆಸರು ಮಾಡಿಕೊಂಡು ಸೃಷ್ಟಿ ಮಾಡ್ಕೊಂಬಂದಂತೆ.
ಒಂದೊಂದು ಬೆಟ್ಟನುವೆ
ಈ ಬೆಟ್ಟದಿಂದ ಕಾಣ್ತಾರ, ಈ ಬೆಟ್ಟದಿಂದ ಕಾಣ್ತಾರ ಅಂತ ಮಲೆ.
ಮಲೆಗಳಿದೆ ಗುರುಗಳೇ.
ಅದನ್ನ ತಮಿಳಲ್ಲಿ ಯಾವಾಗ ತಮಿಳ್ನಾಡು ಇದ್ದಾಗ, ಇದು ಸರ್ಕಾರ ಇದ್ದಾಗ ಇದನ್ನ ಮಲೆ ಅಂತ ಇದ್ರು.
ಹೌದು.
ನಮ್ಮ ಕರ್ನಾಟಕದಲ್ಲಿ ನಾವು ಬೆಟ್ಟ ಅಂತೀವಿ, ಗುಡ್ಡೆನ ಬೆಟ್ಟಗಳು ಅಂತೀವಿ.
ಇನ್ನೊಂದು ಗುರುಗಳೇ, ನನ್ನ ಒಂದು ನಿಮಿಷ ಕೇಳ್ಬಿಡ್ತೀನಿ.
ಹಾ, ಹೇಳಿ.
ಮಹದೇಶ್ವರರು ಬಂದಂತಹ ಕಾಲದಲ್ಲಿ ಶ್ರವಣಸೂರನನ್ನ ಸಂಹಾರ ಮಾಡ್ಬೇಕಾದ್ರೆ ಆಗ ಅವರು ಶ್ರವಣಸೂರ ಒಂದು ಮಾತು ಹೇಳ್ತಾನೆ, ಏನಂತಂದ್ರೆ ಗುರುಗಳೇ, ಆ ನೀನ್ ಎಲ್ಲೇ ಹೋದ್ರು ನಾನು ದರ್ಶನ ಆಗ್ಬೇಕು ಅಂತ ಹೇಳ್ತಾರೆ.
ಹೌದೌದು, ಹ್ಮ್, ಹಾ, ಹೌದೌದು,
ಆಗ ಮಹದೇಶ್ವರರು ಶ್ರವಣಸೂರನ್ ಬೆಟ್ಟ ದರ್ಶನ ಆಗ್ಬಾರ್ದು ಅಂತ ಎಲ್ಲಾ ಬೆಟ್ಟಗಳನ್ನ ದಾಟ್ಕೊ ಬರ್ತಾರೆ. ಕಂಬ್ರಾಯಿ ಮಲೆ, ಹಾಗೆ ಕೊಂಗಾಡಿ ಮಲೆ, ಗುಂಡ್ರೈ ಮಲೆ, ಹಾಗೆ ಊಜುಮಲೆ, ಆಮೇಲೆ ಮಂಜುಮಲೆ, ಆಮೇಲೆ ಗುಂಜುಮಲೆ, ಗುಲಗಂಜಿ ಮಲೆ, ಈ ರೀತಿ ಒಂದೊಂದು ಮಲೆಗಳನ್ನ ದಾಟ್ಕೊಂಡು ಒಂದೊಂದು ಪವಾಡಗಳನ್ನ ಮಾಡ್ಕೊ ಬರ್ತಾರೆ ಗುರುಗಳೇ.
ಹೌದೌದು, ಹೌದು ಹೌದು ಹೌದು. ಅದಕ್ಕೆ ಅದನ್ನೇ ಹೇಳೋದು, ಹಾಲು ಮಲೆ, ಏಳು ಮಲೆ, ಎಪ್ಪತ್ತೇಳು ಮಲೆ, ಗುರುಗಂಜಿ ಮಲೆ ತಪ್ಪದೆ ನಾಟ್ಯವಾಡುವಂತ ಅಪ್ಪಾಜಿ ಮುದ್ದು ಮಾದಪ್ಪನಿಗೊಂದ್ಸರಿ ಉಗೇನ್ರಪ್ಪ ಅಂತ ಅದಕ್ಕೆ ಹೇಳೋದು.
ಹೌದು ಹೌದು ಹೌದು
ಎಪ್ಪತ್ತೇಳು ಮಲೆಯ ಒಡೆಯ ನಮ್ಮ ಮಾದಪ್ಪನಿಗೆ ಅಂತ ಹೆಸರು ನಮ್ಮ ಕರ್ನಾಟಕ ಜನ ಹೇಳ್ತಾರೆ.
ಹೌದು ಗುರುಗಳೇ, ಹೌದು
ಆ ಎಪ್ಪತ್ತೇಳು ಮಳೆನೂ ಸೃಷ್ಟಿ ಮಾಡಿದ್ದೆ ನಮ್ಮ ಮಲೆ ಮಹದೇಶ್ವರ ಅವರು.
ಹೌದು
ಆವತ್ತು ಬಂದಾಗ ಈ ಸ್ಥಳದಲ್ಲಿ ಇಲ್ಲಿ ಕಾಣ್ತಾ ಇರ್ಬೋದು ನೀವು, ಈ ಸ್ಥಳದಲ್ಲಿ ಮಹದೇಶ್ವರವರು ಆನೆನ ದಿಂಬು ಮಾಡಿ ಮಲಗಿದಾಗ ಇಲ್ಲಿ ಇದಕ್ಕೆ ಹೆಸರು ಆನೆತಲ ದಿಂಬ ಅಂತ ಹೆಸರಾಯ್ತು.
ಹೌದು ಹೌದು ತ ಹ್ಮ್
ಇಲ್ಲಿಂದ ವಿಶ್ರಾಂತಿ ಪಡ್ಕೊಂಡು ಕೆಳಗಿಳಿತಾರೆ. ಇದೇ ನಡುಮಲೆ, ಇದಕ್ಕೆ ಹೆಸರು ನಡುಮಲೆ ಅಂತ ಬಂತು.
ಹೌದು ಗುರುಗಳೇ, ಹೌದು
ಈ ಕೆಳಗಿಳಿದಾಗ ಆವಾಗ ಯಾವ ಬೆಟ್ಟನೂ ಕಾಣಿಸಿಲ್ವಂತೆ ಮಹದೇಶ್ವರ ಅವ್ರಿಗೆ. ಕೆಳಗಡೆ ಇಳಿದ್ಬಿಟ್ರು. ಆವಾಗ ಬಂದು ನೆಲೆಗೊಂಡ್ರು ಇಲ್ಲಿ ನಡುಮಲೆಯಲ್ಲಿ ನೆಲೆಗೊಂಡಾಗ ಆವಾಗ ತಿರುಗಿ ನೋಡಿದಾಗ ಎಲ್ಲ ಬೆಟ್ಟಗಳು ಕಾಣಿಸುತ್ತೆ. ಅದನ್ನ ಶ್ರವಣಸುರನನ್ನ ಸಂಭಾರ ಮಾಡಿ ಬಂದ್ರಲ್ಲ, ಆ ಬೆಟ್ಟ ಕಾಣಿಸಿಲ್ವಂತೆ. ಆವಾಗ ಭಗವಂತ ಇಲ್ಲಿ ನಾನು ನೆಲೆಗೊಂಡ್ತೀನಿ ಅಂದ್ಬಿಟ್ಟು ಇಲ್ಲಿ ನೆಲೆಗೊಂಡದ್ದು. ಮುಂದಕ್ಕೆ ಆಲಂಬಾಡಿ ಜುಂಜೇಗೌಡ್ರದ್ದು ಅದೆಲ್ಲ ಕಥೆಗಳಿದೆ, ಅವೆಲ್ಲ ಇದೆ, ತುಂಬ ತುಂಬ ಇದೆ.
ಕತೆಗಳಿವೆ. ಹೌದು.
ಅದಕ್ಕೆ ಈ ದಿಂಬದ ಬಗ್ಗೆ ನಾನು ತುಂಬ ಜನಕ್ಕೆ ನಾನು ಹೇಳ್ಬೇಕು ಅಂದ್ಕೊಂಡಿದ್ದೆ, ಇವತ್ತು ಹೇಳಿದ್ದೀನಿ. ಅದ್ರ ಸಹ ಇದಕ್ಕೆ ಆನೆ ತಲೆ ದಿಂಬ ಅಂತ ಹೆಸರು ಬಂತು. ಇವತ್ತು ಬರುವಂಥ ಭಕ್ತಾದಿಗಳು ಆಗಿನ ಕಾಲದಲ್ಲಿ ಪಾದಯಾತ್ರೆ ಬರ್ತಾಯಿದ್ರು, ನಡ್ಕೊ ಬರ್ತಾಯಿದ್ರು, ಬಸ್ ಇರಲಿಲ್ಲ, ಕಾರ್ ಇರಲಿಲ್ಲ. ಯಾಕಂದರೆ ನಾವು ಹುಟ್ಟಕ್ಕೆ ಮೊದಲೇ ನಮ್ಮ ತಾತ ಮುತ್ತಾತರು ಹೇಳ್ತಾಯಿದ್ರು. ಆವಾಗ ಟಮಟೆಗಳು ಹೊಡ್ಕೊಂಡು ಶಬ್ದ ಮಾಡ್ಕೊಂಡು ಆನೆ ಕರಡಿ ಹುಲಿಗೆಲ್ಲ ಬರ್ತಾಯಿದ್ದವರು. ಆಗ ಇಲ್ಲಿ ಬಂದು ಆನೆ ತಲೆ ದಿಂಬಕ್ಕೆ ಆ ಭಗವಂತ ಮಲಗಿದಂಥ ಸ್ಥಳದಲ್ಲಿ ಭಗವಂತ ಅಂತ ಆ ಹಣೆಗೆ ಆ ಊಬತ್ತಿಯನ್ನು ಧರಿಸಿ, ಆ ಮಣ್ಣನ್ನು ಧರಿಸಿ, ಒಂದು ಕಡ್ಡಿ ಹಚ್ಚಿ ಕರ್ಪೂರ ಹಚ್ಚಿ ಇಲ್ಲಿ ಪೂಜೆ ಮಾಡಿ ಹೋಗ್ತಾಯಿದ್ರು. ಇವತ್ತು ಎಷ್ಟೋ ಜನ ಬರ್ತೀರಾ, ಡೈರೆಕ್ಟಾಗಿ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬಿಡ್ತೀರಾ, ಪೂಜೆ ಮಾಡಿಸ್ಕೊಡ್ತಾರೆ ಡೈರೆಕ್ಟಾಗಿ. ಇದನ್ನೆಲ್ಲ ನೋಡಿ ಆನೆ ತಲೆ ದಿಂಬಕ್ಕೆ ಬನ್ನಿ. ಇಲ್ಲಿ ಏನು ಗೊತ್ತಾ, ನಿದ್ರಿಸೋದು ಅಂದರೆ ಅದು ಮಹದೇಶ್ವರರು ಆ ಸುಖದ ಸುಪ್ಪತ್ತಿಗೆ ಆನೇನೇ ದಿಂಬು ಮಾಡಿ ಮಲಗದಂಥದ್ದಲ್ಲಿ ನಿದ್ರೆ ಮಾಡಿದ್ರಂತೆ, ಸುಖವಾದ ನಿದ್ರೆ. ಇವತ್ತು ಎಷ್ಟೋ ಜನ ಕಣ್ಣಿಗೆ ನಿದ್ದೆ ಇಲ್ಲ, ನೆಮ್ಮದಿ ಇಲ್ಲ ಅನ್ನೋರು ಇಲ್ಲಿ ಬಂದು ಒಂದು ಕರ್ಪೂರ ಹಚ್ಚಿ ಈ ಭಗವಂತನ ಈ ಥರ ಒಂದು ಹಣೆಗೆ ಒಂದು ಇಟ್ಕೊಂಡೋಗಿ ನಿಮಗೆ ಸಕಲ ಸಂಪತ್ತು ಇರುತ್ತೆ, ನಿದ್ದೆ ಕಣ್ಣು ತುಂಬನೂ ಬರುತ್ತೆ. ಸ್ನೇಹಿತರೆ, ಇದು ತುಂಬ ವಿಶೇಷವಾದಂಥ ಸ್ಥಳ. ಇದನ್ನು ಜನಕ್ಕೆ ನಾನು ತಿಳಿಸ್ತಾ ಇದ್ದೀನಿ, ಇದನ್ನು ಬಂದು ನೋಡಿ. ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಶಂಕರಪ್ಪ. ನೋಡಿ, ತುಂಬ ಅದ್ಭುತವಾಗಿದೆ ನಮ್ಮ ಸ್ಥಳ. ಇದನ್ನು ತೋರಿಸಿ. ಈ ಕಡೆಗೆಲ್ಲ ಎಷ್ಟು ಚೆನ್ನಾಗಿ ನಮ್ಮ ರೋಡ್ ಇದೆಲ್ಲ ಹೈವೇ ಬರುತ್ತಲ್ಲ.
ಹ್ಮ್.